ಈ ಒಂದು ಕ್ರೀಮಿಂದ ನೀವು ಮುಖ, ಕೈ, ಕಾಲು, ಕುತ್ತಿಗೆ ಕಂಪ್ಲೀಟಾಗಿ ನೀವು ಬೆಳ್ಳಗೆ ಮಾಡ್ಕೊಳ್ಬಹುದು. ಇದನ್ನ ಒಬ್ರು ಡಾಕ್ಟ್ರು ಹೇಳಿದ್ದು ಮಾಸ್ಕ್. ಇದನ್ನ ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊಂಡ್ರೆ, ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ 10 ದಿನದವರೆಗೂ ಬರುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ, ಬಾಯ್ಸ್, ಗರ್ಲ್ಸ್ ಎಲ್ಲರೂ ಕೂಡ ಇದನ್ನ ಯೂಸ್ ಮಾಡಬಹುದು. ಇದನ್ನ ಯಾವ ರೀತಿ ಮಾಡೋದು ನೋಡ್ಕೊಂಡು ಬರೋಣ ಬನ್ನಿ.
ಮೊದಲಿಗೆ ಒಂದೆರಡು ಅವರು ಅಕ್ಕಿನ ನೆನೆ ಹಾಕಿರಬೇಕು. ಯಾವುದಾದ್ರೂ ಅಕ್ಕಿ ಆಗುತ್ತೆ. ನಿಮ್ಮ ಮನೇಲಿ ಯಾವ್ದು ಯೂಸ್ ಮಾಡ್ತೀರೋ ಪ್ರತಿದಿನ ಊಟಕ್ಕೆ ಅದೇ ಅಕ್ಕಿನ ಒಂದೆರಡು ಅವರ್ ನೆನೆಸಿಟ್ರೆ ಸಾಕು. ಅದನ್ನು ಈ ರೀತಿಯಾಗಿ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ತುಂಬ ತೆಳ್ಳಗೆ ನೈಸಾಗಿ ರುಬ್ಕೋಬೇಕು. ನೀರು ಒಂದು ಅಂದಾಜಲ್ಲಿ ನೀವು ಹಾಕ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಅದು ಚೆನ್ನಾಗಿ ರುಬ್ಕೊಂಡಾದ್ಮೇಲೆ ಒಂದು ಬಟ್ಟೆಗೆ ಹಾಕಿ ಹಿಂಡಿದ್ರೆ ರಸ ಪೂರ್ತಿ ಬರುತ್ತೆ. ನನ್ನ ಹತ್ರ ಬಟ್ಟೆ ಇರಲಿಲ್ಲ, ಹಾಗಾಗಿ ಸೋಸೋದ್ರಲ್ಲೇ, ಟೀ ಸೋಸೋದ್ರಲ್ಲೇ ಹಾಕ್ಕೊಂಡು ಕ್ಲೀನಾಗಿ ಸೋಸ್ಕೊಂಡೆ. ಸೋಸ್ಕೊಂಡ್ಮೇಲೆ ಅದ್ರ ರಸ ಅಂದರೆ ಆ ಅಕ್ಕಿ ಅಕ್ಕಿ ಏನಿರುತ್ತೆ ಅದೆಲ್ಲ ಪೂರ್ತಿಯಾಗಿ ಅದರಲ್ಲೇ ಉಳ್ಕೊಳ್ಳುತ್ತೆ. ಇನ್ನು ಪೂರ್ತಿ ಕಂಪ್ಲೀಟ್ ಅಕ್ಕಿಯಿಂದ ಬಂದಿರುವಂತಹ ಹಾಲೇನಿರುತ್ತೆ ಅದನ್ನು ಕಂಪ್ಲೀಟಾಗಿ ಈ ರೀತಿಯಾಗಿ ತಕ್ಕೋಬೇಕು. ತೆಗೆದು ಸೈಡಲ್ಲಿ ಇಟ್ಕೊಂಡಾದ್ಮೇಲೆ ಒಂದು ಇಡೀ ಆಲೂಗೆಡ್ಡೆನ ಸಿಪ್ಪೆ ಸುಲ್ಕೊಂಡ್ಬಿಟ್ಟು ಕ್ಲೀನಾಗಿ ತುರ್ಕೊಂಡು ಅದರ ರಸನ ಕಂಪ್ಲೀಟಾಗಿ ತಕ್ಕೋಬೇಕು. ನಾವು ಚೆನ್ನಾಗಿ ತುರ್ಕೋಬೇಕು. ಸಣ್ಣಗೆ ತುರ್ಕೊಂಡ್ರೆ ಅದ್ರ ರಸ ಕಂಪ್ಲೀಟಾಗಿ ಜಾಸ್ತಿ ಬರುತ್ತೆ. ಆಲೂಗೆಡ್ಡೆಗೆ ಯಾವುದೇ ಕಾರಣಕ್ಕೂ ನೀರೇನು ಹಾಕೋಬಾರ್ದು. ಈ ರೀತಿಯಾಗಿ ತಗೊಂಡಾದ್ಮೇಲೆ ಚೆನ್ನಾಗಿ ರಸ ಬರುತ್ತೆ. ಅದನ್ನು ಕ್ಲೀನಾಗಿ ಹಿಂಡ್ಬಿಟ್ಟು ಸೈಡಲ್ಲಿ ಎತ್ತಿಟ್ಕೋಬೇಕು. ಅದಾದ ನಂತರ ಒಂದು ಚಮಚದಷ್ಟು ಕಾರ್ನ್ ಫ್ಲೋರ್, ಜೋಳದ ಹಿಟ್ಟು ಅಂತ ಏನು ಹೇಳ್ತಾರೆ, ಅದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ರೀತಿಯಾಗಿ ಸೈಡಲ್ಲಿ ಎತ್ತಿಟ್ಕೋಬೇಕು. ಈಗ ಒಂದು ಬಾಣಲಿ ತೊಗೊಬೇಕು. ನಿಜ ಹೇಳ್ತೀನಿ, ಈ ಥರ ಯಾವುದೇ ಸ್ಟೀಲ್ ಪಾತ್ರೆಗಳನ್ನ ನೀವು ಯೂಸ್ ಮಾಡಬೇಡಿ. ನಾನ್ ಸ್ಟಿಕ್ಕಿ ಅಂತ ಪಾತ್ರೆ ಏನು ಬರುತ್ತೆ ಆ ಪಾತ್ರೆಗಳಲ್ಲಿ ಈ ಒಂದು ಮಾಸ್ಕನ್ನು ರೆಡಿ ಮಾಡ್ಕೊಳ್ಳಿ. ಒಂದು ಬಾಣಲಿಗೆ ಈಗ ಅಕ್ಕಿ, ನಾವು ಅಕ್ಕಿ ಹಾಲು ತೆಗ್ದಿದ್ವಲ್ಲ, ಅಕ್ಕಿ ಹಾಲನ್ನ ಹಾಕ್ಬಿಟ್ಟು ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಅದು ಲೈಟಾಗಿ ಗಟ್ಟಿ ಹಾಕ್ತಾ ಬರುತ್ತೆ, ಅಂದರೆ ಅದು ಗಟ್ಟಿ ಕ್ರೀಮ್ ಆಗ್ತಾ ಬರುತ್ತೆ. ಈ ರೀತಿಯಾಗಿ ಕ್ಲೀನಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕು. ಈ ಸ್ಟೀಲ್ ಪಾತ್ರೆ ಏನಂದರೆ ತಳ ಹಿಡಿದ್ಬಿಡುತ್ತೆ ಬೇಗನೆ. ಆದರೆ ನಿಮಗೆ ನಾನ್ ಸ್ಟಿಕ್ ಪಾತ್ರೆ ಬರುತ್ತಲ್ವ, ಅದರಲ್ಲಿ ತಳ ಹಿಡಿಯಲ್ಲ, ಕ್ಲೀನಾಗಿ ಕ್ರೀಮ್ ರೆಡಿ ಆಗುತ್ತೆ. ಯಾವುದೇ ಕಾರಣಕ್ಕೂ ನೀವು ಈ ಟಿಪ್ಸ್ನ ಫಾಲೋ ಮಾಡ್ತೀರಾ ಅಂತಂದರೆ ಸ್ಟೀಲ್ ಪಾತ್ರೆಗಳಲ್ಲಿ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಆನಂತರ ಈ ಅಕ್ಕಿ ಹಾಲೇನಿದೆ ಅದು ಬಿಸಿ ಆಗ್ತಾ ಇದ್ದಂಗೆ ಸ್ವಲ್ಪ ನಂದಿನಿ ಹಾಲನ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಮನೆ ಹಾಲಿದ್ದರೆ ಮನೆ ಹಾಲನ್ನಾದರೂ ನೀವು ಯೂಸ್ ಮಾಡ್ಕೊಳ್ಬಹುದು. ಹಾಲು ಹಾಕಿ ಆದಮೇಲೆ ಕ್ಲೀನಾಗಿ ಮತ್ತೆ ಮಿಕ್ಸ್ ಮಾಡಬೇಕು. ಮತ್ತು ಅದು ಕ್ರೀಮ್ ಆಗ್ತಾ ಬರುತ್ತೆ ನಿಧಾನಕ್ಕೆ. ಈ ರೀತಿಯಾಗಿ ಕ್ರೀಮ್ ಆಗ್ತಾ ಇದೆ ನೋಡಿ. ನೀವು ಡೈಲಿ ಯಾವ ರೀತಿಯಾಗಿ ಕ್ರೀಮ್ಗಳನ್ನ ಯೂಸ್ ಮಾಡ್ತೀರಾ ಆ ಒಂದು ಥಿಕ್ನೆಸ್ಸಿಗೆ ಬಂದರೆ ಸಾಕು. ಆನಂತರ ಇದಕ್ಕೆ ಸ್ವಲ್ಪ ಮೊಸರು ಹಾಕೋಬೇಕು. ಕಾರ್ನ್ಫ್ಲೋರಿಂದ ರಸ ತೆಗೆದಿಟ್ಟಿದ್ದೀವಲ್ಲ ಅದು ಹಾಕೋಬೇಕು. ಅದಕ್ಕಿಂತ ಮುಂಚೆ ಕ್ಲೀನಾಗಿ ನಿಧಾನವಾಗಿ ತಿರುಗಿಸ್ತಾ ಬಂದರೆ, ಈಗ ಸದ್ಯಕ್ಕೆ ಅದರಲ್ಲಿ ಏನಿದೆ ಅಂದರೆ ಅಕ್ಕಿಯಿಂದ ತೆಗೆದಿರುವಂತಹ ಹಾಲು, ಅದ್ರ ಜೊತೆಗೆ ಇದಕ್ಕೆ ಹಾಕಿರೋದು ಸ್ವಲ್ಪ ಹಾಲು, ಮನೆ ಹಾಲು ಆದರೂ ತುಂಬ ಒಳ್ಳೆಯದು. ಇಲ್ಲಾಂದರೆ ಪರವಾಗಿಲ್ಲ, ಪ್ಯಾಕೆಟ್ ಹಾಲು ಸಿಕ್ಕಿದ್ರೆ ನೀವು ಪ್ಯಾಕೆಟ್ ಹಾಲನ್ನ ಈ ಥರ ಹಾಕ್ಕೊಂಡು ಕ್ಲೀನಾಗಿ ಈ ರೀತಿಯಾಗಿ ಬಿಸಿ ಮಾಡ್ಕೋಬೇಕು. ಈ ರೀತಿಯಾಗಿ ಬಿಸಿ ಆದಮೇಲೆ ನಾನು ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಳ್ತೀನಿ ಎಕ್ಸ್ಟ್ರಾ, ಯಾಕಂದರೆ ಜಾಸ್ತಿ ಬೇಗ ಥಿಕ್ನೆಸ್ ಅದು ಬಂದುಬಿಡ್ತು. ಸ್ಟೀಲ್ ಪಾತ್ರೆ ಬೇಗ ಅದು ಆ್ಯಕ್ಚುಲಿ ಕಾಯ್ತಾ ಇದೆ. ನಾನ್ ಸ್ಟಿಕ್ಕಿಯಲ್ಲಿ ಮಾಡಬೇಕಾಗಿತ್ತು ಆ್ಯಕ್ಚುಲಿ, ಇನ್ನೂ ಚೆನ್ನಾಗಾಗೋದು. ಕ್ಲೀನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಅದಕ್ಕೆ ನಾನಿವಾಗ ಕಾರ್ನ್ ಫ್ಲೋರು ಅಂದರೆ ಜೋಳದ ಹಿಟ್ಟಿಂದು ಏನು ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿದ್ದೆ ಅದನ್ನು ನಾನು ಹಾಕ್ಕೊಳ್ತಿದ್ದೀನಿ. ಈ ಜೋಳದ ಹಿಟ್ಟಿಂದು ಏನು ಕಾರ್ನ್ ಫ್ಲೋರ್ದು ಏನು ಮಾಡಿಟ್ಕೊಂಡು ಇದಕ್ಕೆ ಹಾಕ್ಕೊತಿದ್ದೀನೋ ಆ ಒಂದು ರಸದಿಂದ, ಆ ಒಂದು ಕಾರ್ನ್ ಫ್ಲೋರ್ನ ನೀರಿಂದ ನಿಮ್ಮ ಮುಖದಲ್ಲಿರೋ ಬೇಡವಾಗಿರೋ ಆಯಿಲ್ ಕಂಪ್ಲೀಟಾಗಿ ತೆಗೆಯುತ್ತೆ. ಕಂಪ್ಲೀಟಾಗಿ ಮುಖದ ಮೇಲಿರೋ ಆಯಿಲ್ ತೆಗೆದಾಗ ನಿಮ್ಮ ಮುಖಕ್ಕೊಂದು ಬ್ರೈಟ್ ಬರುತ್ತೆ. ಅದ್ರ ಜೊತೆಗೆ ನಿಮ್ಮ ಮುಖದಲ್ಲಿ ಪಿಂಪಲ್ಸ್, ಗುಳ್ಳೆಗಳಾಗ್ತಿರೋದು ಕಡಿಮೆ ಆಗ್ತಾ ಬರುತ್ತೆ. ಅದ್ರ ಜೊತೆಗೆ ನಾವು ಆಲೂಗೆಡ್ಡೆ ರಸ ತೆಗೆದಿಟ್ಕೊಂಡಿದ್ವಲ್ಲ, ಈ ಆಲೂಗಡ್ಡೆ ರಸನ ಹಾಕೋಬಾರ್ದು. ಆಲೂಗೆಡ್ಡೆ ರಸದ ಒಳಗಡೆ ಅಂದರೆ ಒಂದು 10 ನಿಮಿಷ ಹಾಗೆ ಬಿಟ್ಟರೆ ಅದರೊಳಗಡೆ ಒಂದು ಈ ರೀತಿಯಾಗಿ ಕ್ರೀಮ್ ರೆಡಿ ಆಗಿರುತ್ತೆ. ಈ ಕ್ರೀಮ್ ಸ್ಕಿನ್ ಬ್ರೈಟ್ನಿಂಗಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಇದನ್ನು ಹಾಕ್ಕೊಳ್ಬೇಕು. ಈ ರಸನ ನಾನು ಚಲ್ಕೊತೀನಿ, ಮೇಲ್ಗಡೆ ಇರೋದು ರಸನ ನೀವು ಚೆಲ್ಬಿಟ್ಟು ಆ ಪಾತ್ರೆ ತಳದಲ್ಲಿ ಏನು ಈ ಥರ ಅಂಟ್ಕೊಂಡಿರುತ್ತೆ, ನೀವು ಆಲೂಗಡ್ಡೆನ ತುರಿದು ರಸ ಹಿಂಗೆ ಹಾಕಿಟ್ರೆ ಸಾಕು, ಒಂದು 10 ನಿಮಿಷ ಈ ರೀತಿಯಾಗಿ ಒಂದು ಕ್ರೀಮ್ ರೆಡಿ ಆಗಿರುತ್ತೆ. ಈ ಒಂದು ಕ್ರೀಮ್ನ ನಾನು ಆ ಪಾತ್ರೆ ಒಳಗಡೆ ಹಾಕೋಬೇಕು. ಹಾಕೊಂಡ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಈಗ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಅಂದರೆ ಆಲೂಗೆಡ್ಡೆದು ಒಂದು ಕ್ರೀಮ್ ಆಗಿರಬಹುದು, ಹಾಲಾಗಿರ್ಬೋದು, ಅಕ್ಕಿಯಿಂದ ತೆಗೆದಿರುವಂತಹ ಹಾಲಾಗಿರ್ಬೋದು, ಕ್ಲೀನಾಗಿ ಮಿಕ್ಸ್ ಆಗಬೇಕು. ಆ್ಯಕ್ಚುಲಿ ಸ್ಟೀಲ್ ಪಾತ್ರೆ ಬೇಗ ತಳ ಹಿಡಿಯುತ್ತೆ, ಹಾಗೆ ಬೇಗ ಗಟ್ಟಿಯಾಗ್ತಾ ಇರುತ್ತೆ. ಆದರೆ ನಾನ್ ಸ್ಟಿಕ್ಕಿಯಲ್ಲಿ ಆ ರೀತಿಯಾಗಿ ಆಗಲ್ಲ. ನೀವು ನಾನ್ ಸ್ಟಿಕ್ಕಿ ಪಾತ್ರೆಗಳನ್ನ ಯೂಸ್ ಮಾಡ್ಬೋದು. ಈ ಅಕ್ಕಿ ತೊಳೆದಿದ್ದ ನೀರು ಬರೀ ಪ್ರತಿದಿನ ನಿಮ್ಮ ಮನೇಲಿ ಅನ್ನ ಮಾಡುವಾಗ ಅಕ್ಕಿ ತೊಳೆದಿದ್ದ ನೀರನ್ನ ಯೂಸ್ ಮಾಡಿದ್ರೇ ಮುಖ ಬ್ರೈಟ್ ಆಗುತ್ತೆ. ಆನಂತರ ಮೊಸರನ್ನ ಒಂದು ಸ್ವಲ್ಪ ಬಟ್ಟೆಯಲ್ಲಿ ಹಾಕಿಬಿಟ್ಟು ಹಿಂಡ್ಬಿಟ್ಟು ಕ್ರೀಮ್ ತಗೋಬೇಕು. ಆ ಮೊಸರಲ್ಲಿರೋ ನೀರಿನ ಅಂಶ ಎಲ್ಲ ಪೂರ್ತಿ ಹೋಗಬೇಕು. ಅಂದರೆ ಮೊಸರನ್ನ ಒಂದು ಚಮಚದಷ್ಟು ಮೊಸರನ್ನ ಒಂದು ಬಟ್ಟೆಲಿ ಹಾಕಿ ಹಿಂಡ್ಕೊಂಡ್ರೆ ಸಾಕು, ಅದು ಗಟ್ಟಿ ಮೊಸರಾಗುತ್ತೆ. ಅದನ್ನು ನೀವು ಇದ್ರೊಳಗಡೆ ಹಾಕೋಬೇಕು. ಮೊಸರು ಆಗಿರಬಹುದು, ಅಕ್ಕಿ ಆಗಿರಬಹುದು, ಇದೆಲ್ಲ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ನೋಡಿ, ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಅದರಲ್ಲಿ ಇದ್ದಿದ್ದ ನೀರನ್ನೆಲ್ಲ ಒಂದು ಬಟ್ಟೆ ಸಹಾಯದಿಂದ ಹಿಂಡ್ಕೊಂಡು ತೆಗೆದ್ಬಿಟ್ಟೆ. ಆನಂತರ ಮತ್ತೆ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿಯಾಗಿ ಕ್ಲೀನಾಗಿ ಮಿಕ್ಸ್ ಮಾಡ್ತಾ ಇದ್ದರೆ ಸ್ವಲ್ಪ ಹೊತ್ತಿಗೆ ನಿಮಗೆ ಗೊತ್ತಾಗುತ್ತೆ, ಬೇಗ ಥಿಕ್ನೆಸ್ ಶುರುವಾಗುತ್ತೆ, ಗಟ್ಟಿ ಆಗ್ತಾ ಬರುತ್ತೆ ಅದು ಒಂದು ಕ್ರೀಮ್ ಥರ. ಬಟ್ ದಯವಿಟ್ಟು ನೀವು ಈ ಟಿಪ್ಸ್ನ ಫಾಲೋ ಮಾಡುವಾಗ ನಾನ್ ಸ್ಟಿಕ್ ಪಾತ್ರೆಯಲ್ಲಿ ಈ ಟಿಪ್ಸ್ನ ಫಾಲೋ ಮಾಡಿ. ಯಾವುದೇ ಕಾರಣಕ್ಕೂ ಸ್ಟೀಲ್ ಪಾತ್ರೆಗಳಲ್ಲಿ ಮಾಡೋಕ್ಕೆ ಹೋಗಬೇಡಿ. ಈ ಥರ ಒಂದು ಬಟ್ಟೆ ಇಟ್ಕೊಂಡು ನಾನು ಆಮೇಲೆ ಕ್ಲೀನಾಗಿ ಮಿಕ್ಸ್ ಮಾಡೋಕ್ಕೆ ಶುರು ಮಾಡಿದೆ. ನೋಡಿ, ಆಲ್ರೆಡಿ ತಳ ಹಿಡಿದು ಬಿಡ್ತು. ಆಲ್ರೆಡಿ ಅಲ್ಲಿ ತಳ ಹಿಡ್ದಿರೋದು ಕಾಣಿಸುತ್ತೆ ನಿಮಗೆ. ನಾನು ಗ್ಯಾಸ್ನೇ ಆಫ್ ಮಾಡ್ಕೊಂಬಿಟ್ಟೆ, ಸಖತ್ ತಳ ಹಿಡಿತಿದೆಯಲ್ಲ ಅಂತ ಹೇಳ್ಬಿಟ್ಟು. ಹಂಗೆ ಆ ಸ್ಪೂನಲ್ಲಿ ಕ್ಲೀನಾಗಿ ಮಿಕ್ಸ್ ಮಾಡೋಕ್ಕೆ ಶುರು ಮಾಡಿದೆ. ಒಂದು ಒಳ್ಳೆ ಸೂಪರಾಗಿರೋ ಕ್ರೀಮ್ ಆ್ಯಕ್ಚುಲಿ ರೆಡಿ ಆಯಿತು. ಈ ರೀತಿಯಾಗಿ ಕ್ರೀಮ್ ರೆಡಿ ಆಗಬೇಕು. ನೀವು ಪ್ರತಿದಿನ ಯೂಸ್ ಮಾಡ್ತೀರಲ್ಲ, ಆ ರೀತಿಯಾಗಿ ಈ ಕ್ರೀಮ್ ರೆಡಿ ಆಗುತ್ತೆ. ಇದು ರೆಡಿ ಆದಮೇಲೆ ನಾನು ಒಂದು ಕೈಗೆ ಅಪ್ಲೈ ಮಾಡ್ತೀನಿ. ನಿಮ್ಗೆ ಒಂದು ಕೈಗೆ ಅಪ್ಲೈ ಮಾಡಿ ಜಸ್ಟ್ ತೋರಿಸ್ತೀನಿ ನಾವು ಯಾವ ರೀತಿಯಾಗಿ ರಿಸಲ್ಟ್ ಸಿಕ್ಕುತ್ತೆ ಅಂತ ಹೇಳಿಬಿಟ್ಟು.
ನಾನು ತುಂಬ ಹೊತ್ತು ಇದನ್ನು ಕೈಯಲ್ಲಿ ಇಟ್ಕೊಳ್ಳಲ್ಲ, 2 ಮಿನಿಟ್ಸ್ ಅಷ್ಟೇ ನಾನು ಕೈಯಲ್ಲಿ ಇಟ್ಕೊಳ್ಳೋದು. 2 ಮಿನಿಟ್ಸ್ ಅಪ್ಲೈ ಮಾಡಿಬಿಟ್ಟಿದ ತಕ್ಷಣವೇ ನಾನು ತೊಳಿತೀನಿ. ನಂಗೆ ಅವಾಗ ಅನಿಸುತ್ತೆ ಮೇ ಬಿ ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಟಿದ್ದಿದ್ರೆ ಎಷ್ಟು ಬ್ರೈಟಾಗಿ ಕಾಣಿಸೋದು ಅಂತ ಹೇಳಿಬಿಟ್ಟು. ನಾನು ಅಪ್ಲೈ ಮಾಡಿದ್ದು 1.5 ಮಿನಿಟ್ 2 ಮಿನಿಟಿಗೆಲ್ಲ ನಾನು ಕೈ ವಾಶ್ ಮಾಡಿಬಿಡ್ತೀನಿ. ಆದರೂ ಅದರಲ್ಲೂ ಕೂಡ ರಿಸಲ್ಟ್ ಗೊತ್ತಾಗುತ್ತೆ ತುಂಬ ಚೆನ್ನಾಗಿ. ಈಗ ವಾಶ್ ಮಾಡ್ಕೊಬಂದೆ, ನೀವು ನೋಡ್ಬೋದು ಲೆಫ್ಟ್ ಹ್ಯಾಂಡಿಗೂ ಮತ್ತು ರೈಟ್ ಹ್ಯಾಂಡಿಗೂ. ಆ್ಯಕ್ಚುಲಿ ಕ್ಲೀನಾಗಿ ಕೈ ತೊಳೆದಿಲ್ಲ, ಹಂಗಂಗೆ ಹಿಟ್ಟಿದೆ. ಸ್ವಲ್ಪ ತೊಳೆಯೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಆ್ಯಕ್ಚುಲಿ. ಅದು ಸ್ವಲ್ಪ ನೀಟಾಗಿ ಬ್ರಷೆಲ್ಲ ಹಾಕಿ ಉಜ್ಜಿದ್ರೆ ಚೆನ್ನಾಗಿ ಹೋಗುತ್ತೆ. ಈ ನನಗೆ ಫಸ್ಟ್ ವಾಶಲ್ಲೇ ವಾವ್ ಅಂತ ಅನ್ನಿಸ್ತು. ಆ ನಂತರ ಫೇಸಿಗೆ ಕಂಪ್ಲೀಟಾಗಿ ಅಪ್ಲೈ ಮಾಡೋಕ್ಕೆ ಶುರು ಮಾಡಿದೆ. ನಿಜ ಈ ಫೇಸ್ ಮಾಸ್ಕ್ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಮಗೆ. ಕತ್ತು, ಕೆನ್ನೆ, ಕೈ, ಕಾಲು ಕಂಪ್ಲೀಟಾಗಿ ಅಪ್ಲೈ ಮಾಡ್ಕೊಂಡು ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ವಾಶ್ ಮಾಡಿ 100% ನಿಮಗೆ ಒಳ್ಳೆ ರಿಸಲ್ಟ್ ಬೇಗನೆ ಸಿಕ್ಕುತ್ತೆ. ಸ್ಕಿನ್ ಡಲ್ ಆಗುತ್ತೆ, ಸ್ಕಿನ್ ಬ್ರೈಟ್ ಆಗಬೇಕು, ಹಾಗೆಯೇ ಬಿಸಿಲಿಗೆಲ್ಲ ಹೋಗಿ ಮುಖ ಕಪ್ಪಾಗಿದೆ ಅಂತ ಯಾರೆಲ್ಲ ಹೇಳ್ತೀರಾ, ಈ ಫೇಸ್ ಮಾಸ್ಕ್ನ ಅಪ್ಲೈ ಮಾಡಿ. ಪ್ರತಿದಿನ ಅಪ್ಲೈ ಮಾಡೋದ್ರಿಂದ ನಿಮಗೆ ಬೇಗ ರಿಸಲ್ಟ್ ಸಿಕ್ಕುತ್ತೆ. ಯಾವಾಗಲೂ ಒಂದು ಸತಿ ಅಪ್ಲೈ ಮಾಡೋದ್ರಿಂದ ಮನೆ ಮದ್ದು ಅಷ್ಟು ಬೇಗ ರಿಸಲ್ಟ್ ಸಿಕ್ಕಲ್ಲ. ನೀವು ಪ್ರತಿದಿನ ಅಪ್ಲೈ ಮಾಡಿದ್ರೆ ಬೇಗ ರಿಸಲ್ಟ್ ಸಿಕ್ಕುತ್ತೆ ನಿಮಗೆ.
ಈಗ ಈ ಫೇಸ್ ಮಾಸ್ಕ್ನ ಅಪ್ಲೈ ಮಾಡಿ ನಾನೊಂದು 30 ಮಿನಿಟ್ಸ್ ಆಯಿತು, ಫುಲ್ ಡ್ರೈ ಆಗಿದೆ. ಸೊ ಇದು ನಿಮ್ಗೆ ಗೊತ್ತಾಯ್ತಲ್ಲ ಹೇಗೆ ಮನೇಲೇ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ನೀವು ಇದನ್ನು ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಅಪ್ಲೈ ಮಾಡ್ಬೋದು. ನಾನು ಯಾವುದೇ ಒಂದು ಸ್ಕಿನ್ ಕೇರ್ ವಿಡಿಯೋ ಹಾಕಿದಾಗ ನೀವೆಲ್ಲರೂ ಕೇಳ್ತಾ ಇದ್ರಿ, ಇದನ್ನು ಚಿಕ್ಕ ಮಕ್ಳಿಗೆ ಅಪ್ಲೈ ಮಾಡ್ಬೋದಾ ಅಂತ ಹೇಳ್ಬಿಟ್ಟು. ಇದನ್ನು 100% ನೀವು ಯಾವುದೇ ಭಯ ಇಲ್ದಲೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ, ಬಾಯ್ಸ್ ಗರ್ಲ್ಸ್ ಎಲ್ಲರೂ ಕೂಡ ಇದನ್ನು ಯೂಸ್ ಮಾಡಬಹುದು. ಕಂಪ್ಲೀಟಾಗಿ ಮುಖ, ಕೈ, ಕಾಲು, ಬಾಡಿಗೆಲ್ಲ ಅಪ್ಲೈ ಮಾಡಿ ಫುಲ್ ಡ್ರೈ ಆಗಬೇಕಿದು. ಆ್ಯಕ್ಚುಲಿ ಇದು ಇನ್ನೂ ಡ್ರೈ ಆಗಿಲ್ಲ. ಕಂಪ್ಲೀಟ್ ಡ್ರೈ ಆದಮೇಲೆ ನೀವು ಫೇಸ್ ವಾಶ್ ಅಥವಾ ಸ್ನಾನ ಮಾಡ್ಕೊಂಡು ಬಂದರೆ ಇದೇ ರೀತಿಯಾಗಿ ನೀವು 3 ಮಂತ್ಸ್ ಯೂಸ್ ಮಾಡಿದ್ರೆ 100% ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ. ಇದು ಡಾಕ್ಟರೇ ಹೇಳಿರುವಂತಹ ಒಂದು ಟಿಪ್ಸ್. ನನಗಂತೂ ತುಂಬ ಖುಷಿ ಆಯಿತು ಇದನ್ನು ಫಸ್ಟ್ ಟೈಮ್ ಯೂಸ್ ಮಾಡುವಾಗಲೇ. ಕೈಗೆ ಯೂಸ್ ಮಾಡಿದಾಗಲೇ ನನಗೆ ಡಿಫ್ರೆನ್ಸ್ ನನಗೆ ಲೈಟಾಗಿ ಗೊತ್ತಾಯಿತು. ಸೊ ಇದನ್ನು ಕಂಟಿನ್ಯೂಸ್ ಆಗಿ ಪ್ರತಿದಿನ ನೀವು ಇದನ್ನು ಯೂಸ್ ಮಾಡೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಯಾಕೆಂದರೆ ಇದರಲ್ಲಿ ಇರೋದು ಕಂಪ್ಲೀಟಾಗಿ ಹಾಲು, ಮೊಸರು, ಅಕ್ಕಿಯಲ್ಲಿ ತೆಗೆದಿರುವಂತಹ ಹಾಲು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ನಿಮಗೆ. ಹಾಗೆ ಕಾರ್ನ್ಫ್ಲವರಲ್ಲಿರುವಂತಹ ಒಂದು ರಸ, ಆ ಕಾರ್ನ್ಫ್ಲವರ್ ರಸ ಏನು ಮಾಡುತ್ತೆ ಅಂದರೆ ನಿಮ್ಮ ಮುಖದಲ್ಲಿ ಬೇಡವಾಗಿರೋ ಆಯಿಲ್ ಏನಿದೆ ಅದನ್ನು ಕಂಪ್ಲೀಟಾಗಿ ತೆಗೆದಾಕತ್ತೆ. ಆಯಿಲ್ ನಿಮ್ಮ ಮುಖದಲ್ಲಿ ಕಡಿಮೆ ಆದಷ್ಟು ನಿಮ್ಮ ಮುಖ ಬ್ರೈಟ್ ಆಗೋದಾಗಿರ್ಬೋದು, ಪಿಂಪಲ್ಸ್ಗಳು ಕಡಿಮೆ ಆಗೋದಾಗಿರ್ಬಹುದು, ಇದೆಲ್ಲ ಆಗುತ್ತೆ. ಇದನ್ನು 100% ನೀವು ಯಾವುದೇ ಭಯ ಇಲ್ದಲೆ ನೀವು ಮನೇಲಿ ಯೂಸ್ ಮಾಡಬಹುದು. ಕ್ಲೀನಾಗಿ ಈ ರೀತಿ ಅಪ್ಲೈ ಮಾಡಿಬಿಟ್ಟು ಇದು ಫುಲ್ ಡ್ರೈ ಆದಮೇಲೆ ನಾನು ವಾಶ್ ಮಾಡ್ಕೊಳ್ತೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಇದೇ ರೀತಿ ಒಳ್ಳೊಳ್ಳೆ ಸ್ಕಿನ್ ಕೇರ್, ಹೇರ್ ಕೇರ್ ವಿಡಿಯೋಗಳಿಗಾಗಿ ಈ ಪೇಜ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದನ್ನು ಫ್ರಿಜ್ಜಲ್ಲಿ ಇಟ್ಟರೆ, ಒಂದು ಚಿಕ್ಕ ಡಬ್ಬಿಯಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟರೆ ನೀವು ಇದನ್ನು 10 ದಿನಗಳವರೆಗೆ ಇದನ್ನು ನೀವು ಯೂಸ್ ಮಾಡಬಹುದು. ಅಥವಾ ಫ್ರಿಜ್ ಇಲ್ಲ, ನಾವು ಹೊರಗಡೆ ಮನೆ ಒಳಗಡೆ ನಾರ್ಮಲ್ ಟೆಂಪ್ರೇಚರಲ್ಲಿ ಇಡ್ತೀವಿ ಅಂತಂದರೆ 2 ದಿನ ಅಷ್ಟೇ ಇದು ನಿಮಗೆ ಬರೋದು. ಫ್ರಿಜ್ಜಲ್ಲಿ ಇಟ್ಟು 10 ದಿನ ನೀವು ಇದನ್ನು ಯೂಸ್ ಮಾಡ್ಕೊಳ್ಬಹುದು. ಒಂದು ಡಬ್ಬಿಯಲ್ಲಿ ಹಾಕಿಟ್ರೆ ಸಾಕು, 10 ದಿನ ನೀವು ಇದನ್ನು ಆರಾಮಾಗಿ ಯೂಸ್ ಮಾಡ್ಕೊಳ್ಬಹುದು. ನೀವು ನಾರ್ಮಲಾಗಿ ಯಾವ ಸೋಪು ಯೂಸ್ ಮಾಡ್ತೀರೋ ಆ ಸೋಪಲ್ಲಿ ನೀವು ಪ್ರತಿದಿನ ಇದನ್ನು ಅಪ್ಲೈ ಮಾಡಿ ಆದಮೇಲೆ ನೀವು ಯಾವ ಸೋಪ್ ಯೂಸ್ ಮಾಡ್ತೀರೋ ಆ ಸೋಪಲ್ಲಿ, ಅಥವಾ ಯಾವ ಫೇಸ್ ವಾಶ್ ಯೂಸ್ ಮಾಡ್ತೀರೋ ಆ ಫೇಸ್ ವಾಶಲ್ಲಿ ನೀವು ಫೇಸ್ ವಾಶ್ ಮಾಡ್ಕೊಂಡು ಬರ್ಬೋದು.
ಇದನ್ನ ನೀವು ಯಾವ ಟೈಮಲ್ಲಿ ಬೇಕಾದರೂ ಅಪ್ಲೈ ಮಾಡಬಹುದು, ಯಾವುದೇ ರೀತಿ ತೊಂದರೆ ಇಲ್ಲ. ನೀವು ಪ್ರತಿದಿನ ಇದನ್ನ ಅಪ್ಲೈ ಮಾಡಿದ್ರೆ ಬೇಗ ರಿಸಲ್ಟ್ ಸಿಕ್ಕತ್ತೆ. ಅಟ್ಲೀಸ್ಟ್ ಆಗಲಿಲ್ಲ ಅಂತಂದರೆ ಒನ್ ಡೇ ಬಿಟ್ಟು ಒಂದಿನ ಯೂಸ್ ಮಾಡಿ. ಬೆಟರ್ ಏನಂತಂದರೆ ಪ್ರತಿದಿನ ನೀವು ಇದನ್ನ ಯೂಸ್ ಮಾಡೋದ್ರಿಂದ ಬೇಗನೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕತ್ತೆ. Thank you.